ರಾಜರೇ, ನೀವು ಈ ವಸ್ತ್ರಾಭರಣವನ್ನು ನಿಮ್ಮಂತೆ ರಾಜರಾಗಿ ಆಗಬೇಕಂತ ನೀವು ಹೇಳ್ತಾ ಇದ್ದೀರಲ್ಲ, ಹಾಗಾಗಿ ನಾಳೆ ದಿನದಂದು ಶೃಂಗಾರವಾಗಿ ಮಾಡಿಕೊಂಡು ರಥಾರೂಢನಾಗಿ ಬರುತ್ತೇನೆ.
ಹಾ. ಹಾ. ಹೌದೌದು. ಹಾ. ಹಾ. ಆಯ್ತು, ಅಲ್ಲಿವರೆಗೂ ನಾನು ಇಲ್ಲೇ ಕೂತಿರೋದು ನಾನು.
ಶೃಂಗರಾಗಿ ಬಂದೇನಪ್ಪ ನಾನ ರಾಜ, ಶೃಂಗರಾಗಿ ಬಂದೇನಪ್ಪ ನಾನ, ಶೃಂಗರಾಗಿ ಬಂದೇನಪ್ಪ ನಾನ, ಶೃಂಗರಾಗಿ ಬಂದೇನಪ್ಪ ನಾನ, ಶೃಂಗರಾಗಿ ಬಂದೇನಪ್ಪ ನಾನ ರಾಜ, ಶೃಂಗರಾಗಿ ಬಂದೇನಪ್ಪ ರಾಜ, ಶೃಂಗರಾಗಿ ಬಂದೇನಪ್ಪ ರಾಜ, ಒಳ್ಳೆ ಶೃಂಗರಾಗಿ ಬಂದೇನಪ್ಪ ರಾಜ, ಶೃಂಗರಾಗಿ ಬಂದೇನಪ್ಪ ನಾನ ರಾಜ, ಶೃಂಗರಾಗಿ ಬಂದೇನಪ್ಪ ಶೃಂಗರಾಗಿ ಬಂದೇನಪ್ಪ ರಾಜ, ಶೃಂಗರಾಗಿ ಬಂದೇನಪ್ಪ ರಾಜ, ಶೃಂಗರಾಗಿ ಬಂದೇನಪ್ಪ ನಾನ, ಒಳ್ಳೆ ಶೃಂಗರಾಗಿ ಬಂದೇನಪ್ಪ ರಾಜ, ಶೃಂಗರಾಗಿ ಬಂದೇನಪ್ಪ ರಾಜ ನಾನ, ಒಳ್ಳೆ ಶೃಂಗರಾಗಿ ಬಂದೇನಪ್ಪ ರಾಜ ನಾನ, ಶೃಂಗರಾಗಿ ಬಂದೇನಪ್ಪ ರಾಜ ನಾನ, ಒಳ್ಳೆ ಶೃಂಗರಾಗಿ ಬಂದೇನಪ್ಪ ರಾಜ ನಾನ. ಶೃಂಗರಾಗಿ ಬಂದೇನಪ್ಪ ರಾಜ ನಾನ, ಶೃಂಗರಾಗಿ ಬಂದೇನಪ್ಪ ರಾಜ ನಾನ, ಶೃಂಗರಾಗಿ ಬಂದೇನಪ್ಪ ರಾಜ ನಾನ, ಒಳ್ಳೆ ಶೃಂಗರಾಗಿ ಬಂದೇನಪ್ಪ ರಾಜ ನಾನ, ಶೃಂಗರಾಗಿ ಬಂದೇನಪ್ಪ ರಾಜ ನಾನ, ಒಳ್ಳೆ ಶೃಂಗರಾಗಿ ಬಂದೇನಪ್ಪ ರಾಜ ನಾನ.
ಸಿಂಗರಾಜರು ಹೇಳಿದಂತೆ ಒಡವೆ ಹತ್ರ ಆಭರಣ ಧರಿಸಿಕೊಂಡು ರಥ ನೋಡಿದ ರಾಜ ಸಭೆಯಲ್ಲಿ ಬಂದಿದ್ದೇನೆ.
ಹಾ. ಹ್ಮ್. ಹಾ. ಹಾ.
ಇನ್ನು ತಡ ಮಾಡದೆ ನನ್ನ ರಾಜನ ಹತ್ರ ಹೋಗ್ತೇನೆ.
ಹಾ. ವಂದನೆ ಮಾಡಿದೆನೋ ರಾಜರೇ, ವಂದನೆ ಮಾಡಿದೆನೋ, ವಂದನೆ ಮಾಡಿದೆನೋ ರಾಜರೇ, ವಂದನೆ ಮಾಡಿದೆನೋ, ವಂದನೆ ಮಾಡಿದೆನೋ, ವಂದನೆ ಮಾಡಿದೆನೋ ರಾಜರೇ, ವಂದನೆ ಮಾಡಿದೆನೋ, ವಂದನೆ ಮಾಡಿದೆನೋ ರಾಜರೇ, ವಂದನೆ.
ಮಾಡಿದೆನೋ ವಂದನೆ ಮಾಡಿದೆನೋ ರಾಜರೇ, ವಂದನೆ ಮಾಡಿದೆನೋ.
ಮಿತ್ರ, ಹಾ, ಎದ್ದೇಳು ಎದ್ದೇಳು ಮಿತ್ರ.
ಹಾ,
ಈಗ ನನ್ನ ಕಣ್ಣೇ ನನ್ನ ಅಂತ ಕಾಣಿಸ್ತಾ ಇದೆಯಲ್ಲ, ಭಾರಿ ಸುಂದರವಾಗಿ ಕಾಣಿಸ್ತಾ ಇದೆಯಾ.
ಹೌದಾ? ಹಾ
ಆಹಾ, ನಿನ್ನ ನೋಡಿದರೆ ನಾನು ಹೊಗಳಬಾರದು.
ಹಾ ಹಾ,
ನಮ್ಮಿಬ್ಬರ ಜೊತೆಯಲ್ಲಿ ನಮ್ಮಿಬ್ಬರಿಗೂ ಕಣ್ಣು ಬೀಳ್ತಾ ಇದ್ದಂಗೆ ಕಣ್ಣು ಬೀಳ್ತದೆ.
ಹೌದಾ?
ಅದಕ್ಕಾಗಿ ನೀನು ಹೇಗೆ ಕಾಣ್ತೀಯ ಗೊತ್ತಾ
ಹಾ ಹಾ. ನನ್ನಂತೆ ಆಯ್ತನೋ ಮಿತ್ರ ನಿನಗ ಸಾವುಕಾರ ಮಗನಾಂಗ. ನನ್ನಂತೆ ಆಯ್ತನೋ ಮಿತ್ರ ನಿನಗ ಸಾವುಕಾರ ಮಗನಾಂಗ.
ಮಿತ್ರ ನಿನಗ ಒಳ್ಳೆ ಸಾವುಕಾರ ಮಗನಾಂಗ. ನನ್ನಂತೆ ಆಯ್ತೆ ಮಿತ್ರ ನಿನಗ ಒಳ್ಳೆ ಸಾವುಕಾರ ಮಗನಾಂಗ.
ನನ್ನಂತೆ ಆಯ್ತನೋ ಮಿತ್ರ ನಿನಗ ಸಾವುಕಾರ ಮಗನಾಂಗ. ನನ್ನಂತೆ ಆಯ್ತನೋ ಮಿತ್ರ ನಿನಗ ಸಾವುಕಾರ ಮಗನಾಂಗ.
ನನ್ನಂತೆ ಆಯ್ತ, ನನ್ನಂತೆ ಆಯ್ತೆ ಮಿತ್ರ ನಿನಗ ಒಳ್ಳೆ ಸಾವುಕಾರ ಮಗನಾಂಗ. ನನ್ನಂತೆ ಆಯ್ತೆ ಮಿತ್ರ ನಿನಗ ಒಳ್ಳೆ ಸಾವುಕಾರ ಮಗನಾಂಗ.
ನನ್ನಂತೆ ಆಯ್ತನೋ ಮಿತ್ರ ನಿನಗ ಸಾವುಕಾರ ಮಗನಾಂಗ. ನನ್ನಂತೆ ಆಯ್ತನೋ ಮಿತ್ರ ನಿನಗ ಸಾವುಕಾರ ಮಗನಾಂಗ.
ನನ್ನಂತೆ ಆಯ್ತೆ ಮಿತ್ರ ನಿನಗ ಒಳ್ಳೆ ಸಾವುಕಾರ ಮಗನಾಂಗ. ನನ್ನಂತೆ ಆಯ್ತೆ ಮಿತ್ರ ನಿನಗ ಒಳ್ಳೆ ಸಾವುಕಾರ ಮಗನಾಂಗ. ಮಿತ್ರ, ಈಗ ಹೇಗೆ ಕಾಣಿಸ್ತದೆ ಗೊತ್ತಾ?
ಹಾ ಹಾ
ನಮ್ಮಿಬ್ಬರ ಜೋಡಿ ಸೂರ್ಯ ಚಂದ್ರರ ಹಾಗೆ ಅವಳ ಜೋಡಿ ಮಕ್ಕಳ ತರ ಇದ್ದಂಗೆ ಕಾಣಿಸ್ತದೆ.
ಹಾ, ಹೌದಾ? ಹಾ ಹಾ ಹಾ, ಹೌದಾ?
ನನ್ನಂತೆ ರಾಜ ಪುರುಷನಾಗೆ ಕಾಣಿಸ್ತದೆ. ಹಾ, ಈಗ ಸಾವುಕಾರನ ಮಗನಾಗೆ ಕಾಣಿಸ್ತಾ ಇದೆಯಾ ನೀನು.
ಹಾ ಹಾ, ಹೌದಾ? ಹಾ
ಭಾರಿ ನಾನೇ ನಂಬಲಿಲ್ವಾ, ಅಷ್ಟು ಗುರುತು ಸಿಕ್ಕರು ನನಗೆ.
ಹಾ, ಹೌದಾ?
ಈಗ ನೋಡಿದ್ರೆ ಸಾವುಕಾರ ಮಗನೇ ಕಾಣಿಸ್ತಾ ಇದ್ದೀನಿ ನೀನು.
ಹಾ, ಹೌದಾ?
ಹಾ,
ಆ ಖುಷಿಯಲ್ಲಿ ನಾವು ಹಾ ಹಾ
ಈ ಖುಷಿಲೇ ನಾವು ಇಲ್ಲಿರೋ ಸರಿಯಲ್ಲ, ಇಲ್ಲೆಲ್ಲ ಪ್ರತಿಭೆ ಬೇಕಲ್ಲ.
ಹಾ
ಹಾಗಾಗಿ ನನ್ನ ಮಂದಿರದಲ್ಲಿ ಕುಂತು ಕುಂತು ಇಷ್ಟು ದಿವಸ ಬೇಸರ ಬಂದಿತ್ತು.
ಹಾ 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 ಹಾ.
ನೀ ನನ್ನ ಮಿತ್ರ ಸಿಕ್ಕಿದೆಯಲ್ಲ, ಇಲ್ಲಿ ನಿಂತು ಸರಿಯಲ್ಲ, ನಾವು ಪೇಟೆ ಪಟ್ಟಣಕ್ಕಾಗಿ ಹೋಗಬೇಕಾಗಿದೆ, ಅಲ್ಲಿ ಹೋಗೋಣವೇ?
ಬೇಕಷ್ಟು ರೊಕ್ಕ ತಕ್ಕ ಕೈ ಒಳಗ ಏಳ್ಮಿತ್ರ ಹೋಗೋಣ ಪ್ಯಾಟ್ಯಾಗ. ಬೇಕಷ್ಟು ರೊಕ್ಕ ತಕ್ಕ ಕೈ ಒಳಗ ಏಳ್ಮಿತ್ರ ಹೋಗೋಣ ಪ್ಯಾಟ್ಯಾಗ.
ಬೇಕಷ್ಟು ರೊಕ್ಕ ತಕ ಕೈ ಒಳಗ, ಏಳ್ಮಿತ್ರ ಹೋಗೋಣ ಪ್ಯಾಟ್ಯಾಗ. ಬೇಕಷ್ಟು ರೊಕ್ಕ ತಕ ಕೈ ಒಳಗ, ಏಳ್ಮಿತ್ರ ಹೋಗೋಣ ಪ್ಯಾಟ್ಯಾಗ.
ಮಿತ್ರ.
ರಾಜರೇ, ಪೇಟೆ ಪಟ್ಟಣ ಅಡ್ಡಾಡಲು ಹಣವನ್ನು ಬೇಡವೇ?
ಹಾ. ಹಾ. ಓಹೋ, ಅದು ನೆನಪಿದೆ, ಬೇಕಷ್ಟು ನೆನಪಿದೆ ನನಗೆ.
ಹಾ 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 ಹಾ.
ಅದು ನೆನಪು ಮಾಡಿದ್ದು ಒಳ್ಳೇದಾಯ್ತು. ಆದ್ರೆ ಹಣ ಬೇಕು. ಹಣ ಇಲ್ಲದಿದ್ರೆ ಎಲ್ಲೋ ತಿರುಗಾಟ ಮಾಡ್ಲಿಕ್ಕೆ ಆಗುವುದಿಲ್ಲ.
ಇಲ್ಲ ರಾಜರೇ.
ಹಾಗಾಗಿ ಈ ಖುಷಿಯಿಂದ ಹಣವನ್ನು ಮರೆತು ಹೋಗಿದೆ ನಾನು.
ಹಾ.
ನೀನು ನೆನಪು ಮಾಡಿದ್ದು ಭಾರಿ ಒಳ್ಳೇದಾಯ್ತು.
ಹೌದಾ?
ನನ್ನ ಮಂದಿರದಲ್ಲಿ ಪೆಟ್ಟಿಗೆಯಲ್ಲಿ ಹಣವಿದೆಯಲ್ಲ, ಖರ್ಚಿಗೆ ಬೇಕಾಗುವಷ್ಟು ಹಣವನ್ನು ತೆಗೆದುಕೊಂಡು ಬಾ.
ಹಾ ಹಾ.
ಹಾ.
ರಾಜರೇ, ಒಂದು ಮಾತು ಹೇಳ್ತೀನಿ ಕೇಳಿ.
ಹಾ.
ಬಾಳೆಪುರದಿಂದ ಬಂದು ನಿಮ್ಮ ಮಂದಿರಕ್ಕೆ ಮನೆ ನುಗ್ಗಿದರೆ ಜನರು ತಪ್ಪಾಗಿ ತಿಳಿಯರು.
ಹಾ. ಓ. ಹಾ. ಓ, ಅದಕ್ಕಂಜಿಕೆಯ.
ಹಾ.
ಮನೆಗೆರಿ ಮಗನೇ ನಾನಾ ಮಿತ್ರ, ನನ್ನ ಕೇಳುವರಿನ್ಯಾರ. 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 ಇರುವಳು ಗಂಗ ಸುಖದೊಳಗ, ಕಲ್ಲಾಸಿ ಮಲ್ಲಸಿಪುರದೊಳಗ. ಇರುವಳು ಗಂಗ ಸುಖದೊಳಗ. ಕಲ್ಲಾಸಿ ಮಲ್ಲಸಿಪುರದೊಳಗ, ಇರುವಳು ಗಂಗ ಸುಖದೊಳಗ. ಕಲ್ಲಾಸಿ ಮಲ್ಲಸಿಪುರದೊಳಗ, ಇರುವಳು ಗಂಗ ಸುಖದೊಳಗ. ಕಲ್ಲಾಸಿ ಮಲ್ಲಸಿಪುರದೊಳಗ, ಇರುವಳು ಗಂಗಾ ಸುಖದೊಳಗ.
ಇರುವಳು ಗಂಗಾ ಸುಖದೊಳಗ ಕಲ್ಲೇಶಿ ಮಲ್ಲಸಿ ಪಟ್ಟಣದಿಂದ ಇರುವಳು ಗಂಗಾ ಸುಖದೊಳಗ.
ಕಲ್ಲಾಸಿ ನಗರ ರಾಜ್ಯಕ್ಕೆ ರಾಜನಾಗಿರ್ತಕ್ಕಂಥ ರಾಜ ಅಂದರೆ ಈರ.
ಹಾ ಹಾ ಹ್ಮ್ ಹಾ
ಈರನ ಪತಿ ನನ್ನ ದೇವರು.
ಹಾ
ದೇವರ ಹೆಂಡತಿಯಾದಂಥ ನಾನು, ನನ್ನ ಹೆಸರು ಗಂಗಾ ಅಂತ ಹೇಳಿ ಸೌಂದರ್ಯದಲ್ಲಿ ರಾಣಿಯಾಗಿರ್ತಕ್ಕಂಥ ನಾನು ಸೌಂದರ್ಯವನ್ನು ಹೊಂದಿದ್ದೇನೆ.
ಹಾ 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 ಹ್ಮ್
ಹಾಗಾಗಿ ಎಲ್ಲ ಜನರು ಕೂಡ ಮಾತಾಡ್ಲಿಕ್ಕುಂಟು, ತುಂಬಾ ಸೌಂದರ್ಯವಂತ ಹೊಂದಿದ್ದೀಯಾ ಅಂತ. ಹಾಗಲ್ವೇ, ಸ್ತ್ರೀ ಎಂದ ಮಾತ್ರಕ್ಕೆ ಸ್ತ್ರೀಯರ ಕೆಲಸ ಕಾರ್ಯಗಳಿದ್ದೇ ಇರ್ತವೆ, ನಿಮ್ಗೆ ಗೊತ್ತಿರ್ಬೇಕಲ್ವೇ? ಹಾಗಾಗಿ ದಿನನಿತ್ಯ ಕೆಲಸ ಕಾರ್ಯಗಳನ್ನು ಮುಗಿಸಿ ಕೂತ್ಕೊಂಡಿದ್ದೆ. ಅಷ್ಟೇ ಅಲ್ಲ, ಹಾಗಾಗಿ ಪತಿರಾಯರು ಗೂಡಿನ ಹೊಲಕ್ಕಾಗಿ ಹೋಗ್ತಾರೆ. ಗೂಡು ಹೋಗ್ಬೇಕಾದ್ರೆ ಅವರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ತಿನಿಸು ತಿಂಡಿಗಳನ್ನ ಮಾಡುವುದು ನನ್ನ ಕರ್ತವ್ಯ.
ಹಾ ಹ್ಮ್ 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 ಹ್ಮ್
ಹಾಗಾಗಿ ಎಲ್ಲ ಕೆಲಸಗಳನ್ನ ಮುಗಿಸಿ ವಿಶ್ರಾಂತಿ ಹೊಂದ್ತಾ ಇದ್ದೆ. ಹೆಣ್ಣಂತ ವಿಶ್ರಾಂತಿ ಹೊಂದುವುದು ಸಹಜ.
ಹ್ಮ್ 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 ಹ್ಮ್
ಹಾಗಾಗಿ ಹೊಂದುತ್ತಾ ಇರ್ಬೇಕಾದ್ರೆ ಯಾಕೋ ಮನಸ್ಸಿಗೆ ಬೇಜಾರು, ಮನಸ್ಸು ಏನೋ ಅಂತ ಆಯಾಸ.
ಹ್ಮ್ ಹ್ಮ್
ಹಾಗಾಗಿ ವೃಂದಾವನಕ್ಕೆ ಬಂದು ನಿಂತ್ಕೊಂಡಿದ್ದೇನೆ.
ಹ್ಮ್ ಹಾ
ವೃಂದಾವನದಲ್ಲಿ ನಿಂತ್ಕೊಂಡಾಗ ಆಹಾ, ಎಷ್ಟು ಚಂದವಾದಂತಹ ಹೂಗಳು, ಪುಷ್ಪಗಳು, ಜಾಜಿ, ಮಲ್ಲಿಗೆ, ಸೇವಂತಿಗೆ, ಬಗೆ ಬಗೆಯ ಹೂಗಳನ್ನು ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಷ್ಟೇ ಅಲ್ಲ, ಹಾರಾಡುತ್ತಿರುವಂತಹ ಚಿಟ್ಟೆಗಳಾಗಿರ್ಬೋದು, ಚಿಲಿಪಿಲಿ ನಾದಗಳ ಹಕ್ಕಿಗಳು ಕೇಳ್ತಾ ಇದೆ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಎಷ್ಟು ಆನಂದ, ಎಷ್ಟು ಸಡಗರವಂತ ತುಂಬ್ತಾ ಇದೆ. ಈ ನೋಡ್ತಾ ನೋಡ್ತಾ ಸೌಂದರ್ಯವನ್ನು ಸವಿತಾ ಸಮಯವಾಗಿದ್ದೇ ಗೊತ್ತಾಗಲಿಲ್ಲ.
ಹ್ಮ್ ಹ್ಮ್
ಇನ್ನು ಸ್ವಲ್ಪ ಹೊತ್ತಲ್ಲಿ ನಮ್ಮ ಪತಿ ಯಾರು ಬರ್ಲಿಕ್ಕಿದ್ದಾರೆ.
ಹಾ ಹಾ ಹಾ.
ಕಾಲವನ್ನು ಹಾಳು ಮಾಡದೆ ಆದಷ್ಟು ಬೇಗ ನಾನು ಮಂದಿರಕ್ಕಾಗಿ ತೆರಳುತ್ತೇನೆ.
ಗಂಗೆಯು ಹೊಂಟಳು ತನೆಯ ಮಂದಿರದ, ಗಂಗೆಯು ಹೊಂಟಳು ತನೆಯ ಮಂದಿರದ,
ಗಂಗೆಯು ಹೊಂಟಳು ತನ್ನಯ ಮಂದಿರಕ, ಗಂಗೆಯು ಹೊಂಟಳು ತನ್ನಯ ಮಂದಿರಕ,
ಗಂಗೆಯು ಹೊಂಟಳು ತನೆಯ ಮಂದಿರದ, ಗಂಗೆಯು ಹೊಂಟಳು ತನೆಯ ಮಂದಿರದ.
ಗಂಗೆಯು ಹೊಂಟಳು ತನ್ನಯ ಮಂದಿರಕ, ಗಂಗೆಯು ಹೊಂಟಳು ತನ್ನಯ ಮಂದಿರಕ.
ಕಲ್ಲಾಸಿ ಮಲ್ಲಸಿ ಪುರದೊಳಗ ಬಗಲಲ್ಲಿ ಜೋಳ್ಗಿ ಬೇಡ್ತಾನ್ ಹೋಳ್ಗಿ ಬಾವ ಬಂದ ತಂಗಿ ಕಾಸಿಂದ. ಬಗಲಲ್ಲಿ ಜೋಳ್ಗಿ ಬೇಡ್ತಾನ್ ಹೋಳ್ಗಿ ಬಾವ ಬಂದ ತಂಗಿ ಕಾಸಿಂದ.
ಹೋಗಿ ಬಾಬಾ ಬಂದಾನ್ ತಂಗಿ ಕಾಸಿಂದ, ಪಗಲಲ್ಲಿ ಜೋಗಿ ಬೇಟೆ ಹೋಗಿ ಬಾಬಾ ಬಂದಾನ್ ತಂಗಿ ಕಾಸಿಂದ.
ಬಗಲಲ್ಲಿ ಜೋಳ್ಗಿ ಬೇಡ್ತಾನ್ ಹೋಳ್ಗಿ ಬಾವ ಬಂದ ತಂಗಿ ಕಾಸಿಂದ.
ಹಗಲಲ್ಲಿ ಜೋಳ್ಗಿ ಬೇಡ್ತಾನ್ ಹೋಳ್ಗಿ ಭಾವ ಬಂದ ತಂಗಿ ಕಾಸಿಂದ.
ಹಗಲಲ್ಲಿ ಜೋಳ್ಗಿ ಬೇಡ್ತೇನ್ ಹೋಳ್ಗಿ ಭಾವ ಬಂದಾನ್ ತಂಗಿ ಕಾಶಿಂದ. ಹಗಲಲ್ಲಿ ಜೋಳ್ಗಿ ಬೇಡ್ತೇನ್ ಹೋಳ್ಗಿ ಭಾವ ಬಂದಾನ್ ತಂಗಿ ಕಾಶಿಂದ.
ಅಯ್ಯ, ನಾನು ಕೂಲಿ ಕೆಲಸ ಮಾಡುವವನು, ಕಲ್ಲೆಗೆತ್ತಿ ನಗರಕ್ಕೆ ಅರಸನಾದವನು.
ಓಯ್. ಹಾ ಹಾ ಹಾ
ಆದರೂ ಕೂಲಿ ಮಾಡುತ್ತಾ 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 ಇಲ್ಲಿಯವರೆಗೆ ಬಂದಿದ್ದೇನೆ.
ಹಾ ಹಾ.
ಎಲ್ಲಿ ಕೇಳಿದರೂ ಯಾವ ಕೆಲಸವನ್ನು ಕೊಡ್ತಾ ಇಲ್ಲ.
ಹೌದಾ?
ಏನು ಮಾಡೋಣ?
ಹಾ ಹಾ
ಹಾಗಾಗಿ ಅಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲರನ್ನ ಕೇಳಿ ಯಾರು ಕೆಲಸವನ್ನು ಕೊಡುವುದಿಲ್ಲಲ್ಲ, ಇದೇ ಮುಂದೆ ಕಾಣ್ತಾ ಇದೆ, ಅವರ ಮಂದಿರಕ್ಕೆ ಹೋಗಿ ನನ್ನ ಕೆಲಸವನ್ನು ಕೇಳ್ತೇನೆ.
ಹಾ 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 ಹಾ.
ಹಾಗಾಗಿ ಅವರ ಮಂದಿರಕ್ಕಾಗಿ ಹೋಗುತ್ತೇನೆ.
ಈರನು ಹೊಂಟನು ನಗರ ಮಂದಿರಕ, ಈರನು ಹೊಂಟನು ನಗರ ಮಂದಿರಕ,
ಈರನು ಹೊಂಟನು ಗಂಗಳ ಮಂದಿರಕ, ಈರನು ಹೊಂಟನು ಗಂಗಳ ಮಂದಿರಕ.
ಈರನು ಹೊಂಟನು ನಗರ ಮಂದಿರಕ, ಈರನು ಹೊಂಟನು ನಗರ ಮಂದಿರಕ.
ಈರನು ಹೊಂಟನು ಸೌಕರ ಮಂದಿರಕ, ಈರನು ಹೊಂಟನು ಸೌಕರ ಮಂದಿರಕ.
ಸಾಹುಕಾರನ ಮಂದಿರಕ್ಕೆ ಬಂದಿದ್ದೇನೆ. ಸಾಹುಕಾರರನ್ನು ಕರೆದು ವಿಚಾರಿಸಬೇಕಲ್ವ?
ಹಾ.
ಹಾಗಾಗಿ ಕರೆಯುತ್ತೇನೆ ನೋಡೋಣ. ಓ ಸಾಹುಕಾರರ, ಓ ಸಾಹುಕಾರರ,
ಐದಿದಲ್ಲಿ ಸಾವುಕಾರಂಡಿಯಾಗ ಈರ ಬಂದಾನೀಗ, ಐದಿದಲ್ಲಿ ಸಾವುಕಾರಂಡಿಯಾಗ ಈರ ಬಂದಾನೀಗ.
ಐದಿರನ್ರಿ ಸಾವುಕಾರ ಅಂಗಡಿಯಾಗ ಈರ ಬಂದಾನೀಗ. ಐದಿರನ್ರಿ ಸಾವುಕಾರ ಅಂಗಡಿಯಾಗ ಈರ ಬಂದಾನೀಗ.
ಸಾಹುಕಾರ ಮಂದಿರಕ್ಕೆ ಬಂದು ಕೇಳಿದರೆ ಯಾರು ಮಾತಾಡಲಿಲ್ಲ. ಏನು ಮಾಡಬೇಕು ನೋಡೋಣ. ಓ ಸಾಹುಕಾರರ,
ಎಷ್ಟು ಕರೆದಾರೋ ಸಾವುಕಾರ ಮಾತಾಡ ಬರದೇನೋ, ಎಷ್ಟು ಕರೆದಾರೋ ಸಾವುಕಾರ ಮಾತಾಡ ಬರದೇನೋ.
ಎಷ್ಟುವ ಕರೆದಾರು ಸಾವುಕಾರ ಮಾತಾಡಬಾರದೇನೋ. ಎಷ್ಟುವ ಕರೆದಾರು ಸಾವುಕಾರ ಮಾತಾಡಬಾರದೇನೋ.
ಮತ್ತೊಮ್ಮೆ ಕರೆಯುತ್ತೇನೆ, ಓ ಸಾಹುಕಾರ್ಯ, ಓ ಸಾಹುಕಾರ,
ನೀನು ಒಂದೇ ಸಮನೆ ಕೂಗಿ ಕರೆಯುವರು ಯಾರಾಗಿರಬಹುದು?
ನಾನು ವೀರನಾಗಿದ್ದೇನೆ.
ಯಾಕೆ ಕರೆದೆ ಈರಾಯನಾಗ ನಿನ್ನ ಸುದ್ದಿ ಕೇಳಿ ಬಂದೆ ನಾನ. ಯಾಕೆ ಕರೆದೆ ಈರಾಯನಾಗ ನಿನ್ನ ಸುದ್ದಿ ಕೇಳಿ ಬಂದೆ ನಾನ.
ಯಾಕೆ ಕರ್ದೆ ಈ ರಾಯನಾಗ ನಿನ್ನ ಸುದ್ದಿ ಕೇಳಿ ಬಂದೆ ನಾನ. ಯಾಕೆ ಕರ್ದೆ ಈ ರಾಯನಾಗ ನಿನ್ನ ಸುದ್ದಿ ಕೇಳಿ ಬಂದೆ ನಾನ.
ಯಾಕೆ ಕರೆದೆ ಈರಾಯನಾಗ ನಿನ್ನ ಸುದ್ದಿ ಕೇಳಿ ಬಂದೆ ನಾನ. ಯಾಕೆ ಕರೆದೆ ಈರಾಯನಾಗ ನಿನ್ನ ಸುದ್ದಿ ಕೇಳಿ ಬಂದೆ ನಾನ.
ಯಾಕೆ ಕರ್ದೆ ಈ ರಾಯನಾಗ ನಿನ್ನ ಸುದ್ದಿ ಕೇಳಿ ಬಂದೆ ನಾನ. ಯಾಕೆ ಕರ್ದೆ ಈ ರಾಯನಾಗ ನಿನ್ನ ಸುದ್ದಿ ಕೇಳಿ ಬಂದೆ ನಾನ.
ಓ ಸಾಹುಕಾರ್ಯ, ನಾನು
ಓ, ಯಾರಯ್ಯ ನೀನು? ಒಂದೇ ನಾನು ವಿಶ್ರಾಂತಿ ಮನೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿರುವಾಗ ಒಂದೇ ಸಮನೆ ಕೂಗಿ ಕೂಗಿ ಕರೀತಿದ್ಯಲ್ಲ, ಯಾರಯ್ಯ ನೀನು?
ಹಾಂ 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 ಹಾಂ. ಓ ಸಾಹುಕಾರರ, ಸಾಹುಕಾರರ, ಯಾರೆಂದು ಕೇಳುವುದಲ್ಲ, ನಾನು ಕಲ್ಲಾಸಿನಗರದ ಅರಸನಾಗಿದ್ದೇನೆ.
ಯಾಕಾಗಿ ಬಂದಿರುವೆ? ಹಾ ಹಾ ಹಾ. ಓ, ಹರಸ್ ಕಲ್ಲಾಸಿನ ಅರಸನ?
ನಿಮ್ಮಲ್ಲಿಗೆ ಬರುವ ಕಾರಣ ಏನೆಂದರೆ, ನಿಮ್ಮಲ್ಲಿ ಕೆಲಸ ಸಿಗುವುದೇ ಹೇಗೆ?
ಏನಂತ ಹೇಳು? ಕೆಲಸಕ್ಕಾಗಿ ಬಂದವನ?
ಓ, ಕೆಲಸಕ್ಕಾಗಿ ಬಂದವನು.
ಹಾಗಾದರೆ ನೀನು ಏನೇನು ಕೆಲಸವನ್ನ ಮಾಡಬಹುದಯ್ಯ?
ಹಾಂ ಹಾಂ. ಓ, ನನ್ನ ಕೆಲಸ ಕೊಡಲಿ ಕೊಟ್ಟರೆ ಕಲ್ಲನ್ನಾದರೂ ಕಡಿಯುತ್ತೇನೆ, ಕಡಿಯುತ್ತೇನೆ.
ಹಾ ಹಾ. ಕೊಡಲಿ ಕೊಟ್ಟರೆ ಕಲ್ಲನ್ನು ಕಡಿಯವನ? ಅದ್ಭುತ ಕೆಲಸಗಾರ.
ಒತ್ತು ಕೊಟ್ಟರೆ ಮರವನ್ನಾದರೂ ಕಡಿಯುತ್ತೇನೆ, ಮರವನ್ನು ಕಡಿಯುತ್ತೇನೆ.
ಹಾ. ಮುಚ್ಚು ಕೊಟ್ಟರೆ ಮರವನ್ನು ಕಡಿಯುವನು. ಹಾ, ಮತ್ತೇನು ಮಾಡುತ್ತೀಯ?
ಕುಡುಗೋಲು ಕೊಟ್ಟರೆ ಕಾಡನ್ನು ತರುತ್ತೇನೆ, ತರುತ್ತೇನೆ.
ಹುಡುಗರು ಕೊಟ್ಟರೆ ಕಾಳವನ್ನು ಕಡಿತಾನೆ. ಇಂಥ ಕೆಲಸಗಾರ ಒಳ್ಳೇದು.
ಹಾಂ
ಓ ಭಗವತ್ರೆ, ಓ ಭಗವತ್ರೆ, ಎಂತ ಕೆಲಸಗಾರ ಸಿಕ್ಕಿದನು ಗೊತ್ತಾ?
ಹಾ
ನೋಡಿ, ಈ ಈರ ಇವನು ಕೊಡಲೆ ಕೊಟ್ಟರೆ
ಹಾ ಹಾ
ಕಲ್ಲನ್ನು ಕೊಡೆಯುವನಂತೆ, ಮುಚ್ಚು ಕೊಟ್ಟರೆ ಮರವನ್ನು ಕಡಿಯುವನಂತೆ.
ಹಾ. ಹ್ಮ್. ಒಳ್ಳೆ ಕೆಲಸ.
ಇಂಥ ಕೆಲಸಗಾರ ಎಲ್ಲ ನೀವು ಕಂಡಿದ್ರಾ?
ಇಲ್ಲ.
ಇವನಿಗೆ ಕೆಲಸವನ್ನು ಕೊಡಬಹುದೇ?
ಹಾ, ಕೊಡಿ ನೋಡೋಣ.
ಆಯ್ತು. ಓ ಈರ, ನೀನು ಒಂದು ದಿವಸಕ್ಕೆ ನಿನ್ನ ಸಂಬಳ ಎಷ್ಟಯ್ಯ?
ಹಾಂ ಹಾಂ. ಓ, ನನ್ನ ಸಂಬಳವು ದಿವಸಕ್ಕೆ ಚಾರಣೆ, ಒಪ್ಪತ್ತಿಗೆ ಆಟಣೆ.
ಹಾ ಹಾ. ದಿವಸಕ್ಕೆ ಚಾರಾಣಿ, ಒಪ್ಪತ್ತಿಗೆ ಆಟಾಣಿ.
ಹಾಂ ಹಾಂ
ಇನ್ನು ಚಾರಾಣಿ ಎಂದರೆ ಎಂಟಾಣಿ, ಹೌದಾ?
ಹಾಂ. ಹೌದು ಹೌದು.
ಒಪ್ಪತ್ತಿಗೆ ಅಂದರೆ ಆಟಾಣಿ, ಹೌದಾ?
ಹಾಂ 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 ಹಾಂ.
ಹಾಗಾದ್ರೆ ಒಂದು ದಿವಸ ನಿನ್ನ ಕೆಲಸವನ್ನು ನಾನು ನಿನಗೆ ಕೊಡುತ್ತೇನೆ.
ಕೊಡುತ್ತೀರಾ?
ಹೌದು.
ಹಾಂ ಹಾಂ.
ಇದೋ ನೋಡು, ಅಲ್ಲಿ ನಿಂತ ಇದ್ದ ನಮ್ಮ ಹೊಲದಲ್ಲಿ ಕಡ ಒಂದು ಇದೆ.
ಹೌದು. ಹಾಂ ಹಾಂ ಹಾಂ.
ಅದ ಕಡ ಹೊರೆಯನ್ನು ತೆಗೆದುಕೊಂಡು ಬಾ.
ಕಡೆಗೆ ತರಬೇಕು.
ಕಡೆ ತರಬೇಕು.
ಹಾಂ, ಹಾಗಾದರೆ ಕುಡುಗೋಲನ್ನು ಕೊಡಿ.
ಹುಡುಗರನ್ನ ಕೊಡುತ್ತೇನೆ.
ಹಾಂ.
ಇಲ್ಲೂ ಇದೇ ತಗ ಹುಡುಗರನ್ನು.
ಬೇರೆ.
ಹಾ.
ಕಡಿತಾ ಇದೆ, ಕಡಿತಾ ಇದೆ.
ಕಡಿಯುತ್ತೆ, ಅರ್ಥ ಇದೆ, ಬಹಳ ಬಹಳ ಹರ್ತವಿದೆ.
ಹಾಂ ಹಾಂ,
ನೀನು ಕೈ ಎತ್ತಿ ಕಡಿದ ಸಾಕು, ಕರಡ ಹೊರೆನು ಹೋಗಬೇಕಾಗಿರುತ್ತೆ.
ಕೈ ಎತ್ತಿ ಕಡಿಯಬೇಕು, ಕೈ ಎತ್ತಿ ಕಡಿಯಬೇಕು.
ಹೌದು, ನಾನೀಗ ವಿಶ್ರಾಂತಿ ಪಡೆಯುತ್ತೇನೆ, ನೀನು ಕರಡವನ್ನು ತೆಗೆದುಕೊಂಡು ಬಾ.
ಮಾಡ್ತೇನೆ ಮಾಡ್ತೇನೆ. ಹಾಂ, ಕಾಡನ್ನು ಹೊರಗೆ ತರುತ್ತೇನೆ. ಸಾಹುಕಾರರಲ್ಲಿ ಕುಡುಗೋಲನ್ನು ತೆಗೆದುಕೊಂಡಿದ್ದೇನೆ.
ಹಾ ಹ್ಮ್
ಒಂದು ವಜ್ಜೆ ಕಾಡವನ್ನು ತೆಗೆದುಕೊಂಡು ಬಾ ಹೇಳಿದಾರಲ್ವ, ಹಾಗಾಗಿ ಕಾಡದ ಬೆಣ ಕೊಡ್ತೇನೆ ನೋಡೋಣ.
ಹಾ ಹಾ. ಈರನು ಹೊಂಟನು ಕಡದ ಬ್ಯಾಣಕ, ಈರನು ಹೊಂಟನು ಕಡದ ಬ್ಯಾಣಕ,
ಈರನು ಹೊಂಟನು ಕಡದ ಬ್ಯಾಣಕ, ಈರನು ಹೊಂಟನು ಕಡದ ಬ್ಯಾಣಕ,
ಈರನು ಹೊಂಟನು ಕಡದ ಬ್ಯಾಣಕ, ಈರನು ಹೊಂಟನು ಕಡದ ಬ್ಯಾಣಕ.
ಈರನು ಹೊಂಟನು ಕಡದ ಬ್ಯಾಣಕ, ಈರನು ಹೊಂಟನು ಕಡದ ಬ್ಯಾಣಕ.
ಸಾಹುಕಾರ ಹೇಳುವಂತೆ ಕಾಡದ ಬೇಡಕ್ಕೆ ಬಂದಿದ್ದೇನೆ.
ಹಾ ಹಾ
ಅದು ಕೂಡಲೇ ಕೆಲಸ ಹೋಗ್ಬೇಕಲ್ವ.
ಹಾ
ಕುಡುಗೋಲೆ ನನಗೊಂದು ವಜ್ಜೆ, ನಿನಗೊಂದು ವಜ್ಜೆ, ಕಾಡವನ್ನು ಕಳೆದಿತ್ತು.
ಹಾ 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 ಹಾ.
ನಾನು ಪೇಟೆ ಪಟ್ಟಣಕ್ಕಾಗಿ ಹೊರಗೆ ಬರ್ತೇನೆ. ಪೇಟೆ ಪಟ್ಟಣಕ್ಕಾಗಿ ಹೊರಡಬೇಕು. ಹಾಗಾಗಿ
ಈರನು ಹೊಂಟನು ಪೆಟೆಯ ಪಟ್ಟಣಕ, ಈರನು ಹೊಂಟನು ಪೆಟೆಯ ಪಟ್ಟಣಕ,
ಈರನು ಹೊಂಟನು ಪೆಟೆಯ ಪಟ್ಟಣಕ, ಈರನು ಹೊಂಟನು ಪೆಟೆಯ ಪಟ್ಟಣಕ,
ಈರನು ಹೊಂಟನು ಪೆಟೆಯ ಪಟ್ಟಣಕ, ಈರನು ಹೊಂಟನು ಪೆಟೆಯ ಪಟ್ಟಣಕ.
ಈರನು ಹೊಂಟನು ಪೆಟೆಯ ಪಟ್ಟಣಕ, ಈರನು ಹೊಂಟನು ಪೆಟೆಯ ಪಟ್ಟಣಕ.
ಕಾಡ ಬೇಡದಿಂದ ಪೇಟೆಯ ಪಟ್ಟಣಕ್ಕೆ ಬಂದಿದ್ದೀನಿ.
ಹಾ ಹಾ
ಇಲ್ಲಿ ಮುಂದೆ ಕಾಣ್ತಾ ಇದೆಯಲ್ಲ ಅಂಗಡಿ, ಆ ಅಂಗಡಿಗೆ ಹೋಗಿ ನಾನೊಂದು ತಿಂಡಿ ತಿನ್ನಬೇಕು, ಕುಡುಗೋಲಿ ಒಂದು ತಿಂಡಿ ತೆಗೆದುಕೊಳ್ತೇನೆ.
ಹ್ಮ್ ಹಾ ಹಾ ಹಾ
ಅದನ್ನು ತೆಗೆದುಕೊಂಡು ಈ ತಡ ಮಾಡೋದಲ್ಲ, ಕೊಟ್ಟು ದಾರಿ ತೆಗೆದುಕೊಳ್ತೀನಿ.
ಹಾ ಹಾ ಹಾ.
ಏನು ಮಾಡೋಣ, ಕಾಡ ಬೇಡಕ್ಕಾಗಿ ಬಂದ್ಬಿಡ್ತೀನಿ ನೋಡೋಣ, ಕೊಡ್ತೇನೆ.
ಈರನು ಹೊಂಟನು ಕಡದ ಬ್ಯಾಣಕ, ಈರನು ಹೊಂಟನು ಕಡದ ಬ್ಯಾಣಕ.
ಈರನು ಹೊಂಟನು ಕಡದ ಬ್ಯಾಣಕ, ಈರನು ಹೊಂಟನು ಕಳದ ಬ್ಯಾಣಕ.
ಈರನು ಹೊಂಟನು ಕಳದ ಬ್ಯಾಣಕ, ಈರನು ಹೊಂಟನು ಕಳದ ಬ್ಯಾಣಕ.
ಈರನು ಹೊಂಟನು ಕಳದ ಬ್ಯಾಣಕ, ಈರನು ಹೊಂಟನು ಕಳದ ಬ್ಯಾಣಕ.
ಕಾಡದ ಬೇಡಕ್ಕೆ ಬಂದಂತಾಯ್ತು.
ಹಾ.
ಹೋಗಿ ಕುಡುಗೋಲನ್ನು ನೋಡಬೇಕಲ್ಲ.
ಹಾ.
ಕುಡುಗೋಲು ನೋಡಿದರೆ ಕಾಡವನ್ನು ಕಡಿಯುವುದಿಲ್ಲ.
ಹಾ.
ಏನು ಮಾಡುವುದು?
ಹಾ.
ಸಾವುಕಾರನಲ್ಲಿ ಹೇಳುವುದು ಹೇಗೆ?
ಹಾ.
ಹೇಳುತ್ತೇನೆ.
ಹಾ.
ಹಾಗಾಗಿ ಕುಡುಗೋಲನ್ನು ತೆಗೆದುಕೊಂಡು ಹೋಗಿ ಸಾವುಕಾರ ಮಂದಿರಕ್ಕೆ ಹೊರಟು.
ಹಾ. ಈರನು ಹೊಂಟನು ಅಪರ ಮಂದಿರಕ, ಈರನು ಹೊಂಟನು ಅಪರ ಮಂದಿರಕ.
ಈರನು ಹೊಂಟನು ಸೌಕರ ಮಂದಿರಕ, ಈರನು ಹೊಂಟನು ಸೌಕರ ಮಂದಿರಕ.
ಈರನು ಹೊಂಟನು ಅಪರ ಮಂದಿರಕ, ಈರನು ಹೊಂಟನು ಅಪರ ಮಂದಿರಕ.
ಈರನು.